ಹಲೋ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Umesh Advocate. ಎಂದಿನಂತೆ ಸರಳ ಭಾಷೆಯಲ್ಲಿ ಕಾನೂನು. ಇವತ್ತು ನಾವು ಯಾವ ಒಂದು ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀವಪ್ಪ ಅಂತಂದರೆ, ಬಾರ್ ಕೌನ್ಸಿಲ್ ಆಫ್ enrollment ಕಾನೂನು ವಿದ್ಯಾರ್ಥಿಗಳಿಗೆ ಮಾತ್ರ, ಅಂದರೆ ಅವರಿಗೆ ಮಾತ್ರವಲ್ಲದೆ ಅವರ ಒಂದು ಸಂಬಂಧಿಕರು ಕೂಡ ಈ ಒಂದು ವಿಡಿಯೋಗಳನ್ನು ಮಾ ನೋಡೋದ್ರ ಮುಖಾಂತರ ಅವರಿಗೆ ತಿಳಿಯಪಡಿಸಬಹುದು. ಈ ಒಂದು ವಿಡಿಯೋದಲ್ಲಿ ಬಾರ್ ಕೌನ್ಸಿಲ್ ಇದೆಯಲ್ಲ, ಅಲ್ಲಿ ಹೇಗೆ ನೋಂದಣಿ ಆಗಬೇಕು, ಅಂದರೆ ಸ್ಟೇಟ್ ಬಾರ್ ಕೌನ್ಸಿಲ್ಗೆ ಹೇಗೆ ನೋಂದಣಿ ಆಗಬೇಕು ಅನ್ನೋದ್ರ ಬಗ್ಗೆ, ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಆ ಒಂದು ನೋಂದಣಿಯ ಕುರಿತಾಗಿ ಈ ಒಂದು ವಿಡಿಯೋ. ಆತ್ಮೀಯ ವೀಕ್ಷಕರೇ, ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಇಲ್ಲಿ ತಾವು ಎನ್ರೋಲ್ ಆಗಲಿಕ್ಕೆ ಯಾವ ಯಾವ ದಾಖಲೆಗಳು ಬೇಕಪ್ಪ ಅಂತಂದರೆ, ಮೊದಲನೇದಾಗಿ ಹತ್ತನೇ ತರಗತಿಯ ಒಂದು ಅಂಕಪಟ್ಟಿ ಮತ್ತು ಹನ್ನೆರಡನೇ ತರಗತಿ ಅಂದರೆ ಪಿ ಯು ಸಿಯ ಒಂದು ಅಂಕಪಟ್ಟಿ, ಮೂರು ವರ್ಷದ ಎಲ್ ಎಲ್ ಬಿ ಆಗಿದ್ರಪ್ಪ ಅಂತಂದ್ರೆ, ಈ ಮೊದಲು ತಾವು ಯಾವ ಒಂದು ಪದವಿಯನ್ನ ಅಥವಾ ಡಿಗ್ರಿಯನ್ನ ಮುಗಿಸಿದ್ರಪ್ಪ ಅಂತಂದ್ರೆ ಆ ಒಂದು ಡಿಗ್ರಿಯ ಎಲ್ಲ ಅಂಕಪಟ್ಟಿಗಳು ಮತ್ತು ಕಾನ್ವೊಕೇಶನ್ ಸರ್ಟಿಫಿಕೇಟು. ಅದೇ ರೀತಿ ತಾವು ಎಲ್ ಎಲ್ ಬಿ ಡಿಗ್ರಿಯನ್ನ ಮಾಡಿರ್ತೀರಿ. ಐದು ವರ್ಷದ ಎಲ್ ಎಲ್ ಬಿ ಡಿಗ್ರಿ ವಿದ್ಯಾರ್ಥಿಗಳು ಆ ಒಂದು ಎಲ್ಲ ಅಂಕಪಟ್ಟಿಗಳನ್ನ ಮತ್ತು ಪಿ ಸಿ ಮತ್ತು ಪಿ ಡಿ ಸಿಗಳನ್ನ ತಗೋಬೇಕು. ಮತ್ತೆ ತಾವು ಈ ಒಂದು ಡಿ ಡಿಯನ್ನ ತೆಗಿಸ್ಬೇಕಪ್ಪ ಅಂತಂದ್ರೆ, ಜನರಲ್ ಕಾಸ್ಟ್ ವಿದ್ಯಾರ್ಥಿಗಳಾಗಿದ್ರೆ, ಅಂದ್ರೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ತಾವು ಆರು ಸಾವಿರದ ಎಂಟುನೂರು ರೂಪಾಯಿ ಒಂದು ಡಿ ಡಿಯನ್ನು ತೆಗೆಸಬೇಕು. ಅದಕ್ಕೆ ನೂರು ರೂಪಾಯಿ ಕಮಿಷನ್ ಅಂತೇಳಿ ಆ ಕಮಿಷನ್ ತಗೊಳ್ಳೋದ್ರೊಂದಿಗೆ ಅಲ್ಲಿ ನಿಮಗೆ ಕರ್ನಾಟಕ ಹೈಕೋರ್ಟ್ ಇದೆಯಲ್ಲ, ಅಲ್ಲಿ ಮೇಲೆ ಕರ್ನಾಟಕ ಬ್ಯಾಂಕ್ ಅಂತ ಇದೆ, ಅಲ್ಲಿ ತಮಗೆ ಆ ಒಂದು ಡಿ ಡಿಯ ಒಂದು ಚಲನನ್ನ ಯಾವ ರೀತಿ ತುಂಬಬೇಕು, ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಲಿಪ್ ಅನ್ನು ಅಂಟಿಸಿರ್ತಾರೆ. ಅದು ನೋಡೋದ್ರ ಮೂಲಕ ತಾವು ತುಂಬ್ಕೋಬಹುದು. ಮತ್ತೆ ಏಳ್ನೂರ ಐವತ್ತು ರೂಪಾಯಿ ಒಂದು ಸಪರೇಟ್ ಡಿ ಡಿಯನ್ನ ತಾವು ತೆಗೆದುಕೊಳ್ಬೇಕಾಗುತ್ತೆ. ಮತ್ತೆ ಈ ಒಂದು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ತಾವು ಆರು ಸಾವಿರದ ಎಂಟುನೂರು ಫೀಸ್ ಕಾಮನ್ ಆಗಿರುತ್ತೆ ಆ ಒಂದು ಫೀಸು, ಎನ್ರೋಲ್ಮೆಂಟ್ ಫೀಸು, ಮತ್ತೆ ಒಂದೂರ ಇಪ್ಪತ್ತೈದು ರೂಪಾಯಿಗಳ ಒಂದು ಸಪರೇಟ್ ಡಿ ಡಿಯನ್ನ ತಾವು ತೆಗೆದುಕೊಳ್ಬೇಕಾಗುತ್ತೆ. ಈ ಎರಡೂ ಒಂದು ಡಿ ಡಿಗಳನ್ನ ತೆಗೆದುಕೊಂಡ್ರೆ ನೆಕ್ಸ್ಟ್ ನೀವು ಎರಡು ಸಾವಿರ ರೂಪಾಯಿಯ ಒಂದು ಈ ಸ್ಟ್ಯಾಂಪ್ ಪೇಪರನ್ನು, ಅಂದರೆ ಅದರಲ್ಲಿ ಯಾವುದೇ ರೀತಿ ಅಫಿಡೇವಿಟು, ಯಾವುದೇ ರೀತಿ ಟೈಪಿಂಗು ಏನು ಮಾಡಿಸೋ ಹಾಗಿಲ್ಲ ವೀಕ್ಷಕರೇ. ಅದನ್ನು ವೈಟ್ ಸ್ಟಾ ವೈಟ್ ಸ್ಟ್ಯಾಂಪ್ ಪೇಪರನ್ನು ಹಾಗೆ ತಾವು ನೀಡಬೇಕು. ಈ ಒಂದು ನಲವತ್ತು ವರ್ಷ ಅಥವಾ ರಿಟೈರ್ಡ್ ಪರ್ಸನ್ಗಳು ಇಪ್ಪತ್ತೈದು ಸಾವಿರ ರೂಪಾಯಿಗಳ ಹೆಚ್ಚಿನ ಒಂದು ಡಿ ಡಿಯನ್ನ ತೆಗೆಸಬೇಕಾಗುತ್ತೆ. ಇನ್ನೊಂದು, ಈ ಡಿ ಡಿಯನ್ನ ತೆಗೆದುಕೊಂಡು ಹೋಗುವಾಗ ತಾವು ಕ್ಯಾಶನ್ನೇ ತಗೊಂಡು ಹೋಗಬೇಕು. ಯಾಕಂದ್ರೆ ಆ ಒಂದು ಬ್ಯಾಂಕಿನಲ್ಲಿ ಮತ್ತು ಇತರೆ ಒಂದು ಯಾವುದೇ ಅಲ್ಲಿ ಕ್ಯಾಶ್ ಮುಖಾಂತರನೇ ವ್ಯವಹಾರ ಮಾಡ್ತಾರೆ. ಅಲ್ಲಿ ಯಾವುದೇ ರೀತಿಯ ಫೋನ್ಪೇ, ಗೂಗಲ್ ಪೇಗಳನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ಇದು ನನಗಾದಂತಹ ಒಂದು ಸ್ವಂತ ಅನುಭವ. ಇದರ ಜೊತೆಗೆ ತಾವು ಎಂಟು ಫೋಟೋಗಳನ್ನು ತೆಗೆದುಕೊಂಡು ಹೋಗಬೇಕು ಮತ್ತು ಕಾಲೇಜಿನಿಂದ ಅಟೆಂಡೆನ್ಸ್ ಸರ್ಟಿಫಿಕೇಟನ್ನು ನೀಡಿರ್ತಾರೆ, ಆ ಒಂದು ತಗೊಂಡು ಹೋಗಬೇಕು. ಮತ್ತು ನೂರು ರೂಪಾಯಿ ಬಾಂಡು, ಆ ಒಂದು ಎರಡು ಸಾವಿರ ರೂಪಾಯಿ ಬಾಂಡ್ ಅಲ್ಲದೇ ನೂರು ರೂಪಾಯಿ ಬಾಂಡ್ ಮೇಲೆ ತಾವು ಅಫಿಡವಿಟನ್ನು ಮಾಡಿಸ್ಬೇಕಾಗುತ್ತೆ. ಈ ಬಾಂಡ್ ಮೇಲೆ ಏನಂತ ಅಫಿಡವಿಟ್ ಮಾಡಿಸ್ಬೇಕಪ್ಪ ಅಂತಂದ್ರೆ, ತಾವು ಈಗ ತಾನೇ ರಿಸಲ್ಟ್ ಬಂದಿರೋದ್ರಿಂದ ಇದರ ಒಂದು ಒರಿಜಿನಲ್ ಮಾರ್ಕ್ಸ್ ಶೀಟ್ ನಮ್ಮ ಹತ್ರ ಇರೋದಿಲ್ಲ. ಯಾವ ಯಾವ ಮಾರ್ಕ್ಸ್ ಕಾರ್ಡು ನಮ್ಮ ಹತ್ರ ಇಲ್ಲ, ಅಥವಾ ಇವಾಗ ನಿಮಗೆ ಸಂಪೂರ್ಣವಾಗಿ ತಿಳಿಸುವ ಸಲುವಾಗಿ ಸ್ವಲ್ಪ ವಿವರವಾಗಿ ಹೇಳ್ತಾ ಇದ್ದೀನಿ. ಈಗ ಕೆಲವೊಂದು ವಿದ್ಯಾರ್ಥಿಗಳು ಎಲ್ಲ ಸೆಮ್ಗಳನ್ನ ಪಾಸ್ ಮಾಡ್ಕೊಂಡು ಬಂದು ಆರನೇ ಸೆಮಿಸ್ಟರಲ್ಲಿ ತಾವೇನು ಮಾಡಿರ್ತೀರಪ್ಪ ಅಂತಂದ್ರೆ ರಿವ್ಯಾಲ್ಯೂಯೇಷನ್ಗೆ ಹಾಕಿರ್ತೀವಿ, ಒಂದು ಸಬ್ಜೆಕ್ಟು ಎರಡು ಸಬ್ಜೆಕ್ಟು ಬ್ಯಾಕ್ ಉಳಿದಾಗ. ಅಂತ ಒಂದು ಸಂದರ್ಭದಲ್ಲಿ ಆರನೇ ಒಂದು ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್ ಮಾತ್ರ ಬಂದಿರೋದಿಲ್ಲ. ಅಂತ ಸಂದರ್ಭದಲ್ಲಿ ನನ್ನ ಒಂದು ಆರನೇ semester marks card original marks card ಬಂದಿರೋದಿಲ್ಲ, ಇಂಟರ್ನೆಟ್ ಮಾರ್ಕ್ಸ್ ಕಾರ್ಡ್ನ ಅಂಟಿಸಿರ್ತೇನೆ, ಲಗತ್ತಿಸಿರ್ತೇನೆ ಅಂತೇಳಿ ತಾವು ಬ ಆ ಒಂದು ಅಫಿಡವಿಟ್ ಅನ್ನ ಮಾಡಿಸ್ಬೇಕಾಗುತ್ತೆ. ಹಾಗಾದ್ರೆ ಈ ಒಂದು ಕೆಲವೊಂದು ವಿದ್ಯಾರ್ಥಿಗಳು ಎರಡನೇ ಸೆಮಿಸ್ಟರ್ ಅಲ್ಲಿ, ಮೂರನೇ ಸೆಮಿಸ್ಟರ್ ಅಲ್ಲಿ ಅಥವಾ ಇತರ ಯಾವುದೇ ಸೆಮಿಸ್ಟರ್ ಅಲ್ಲಿ ಯಾವುದೇ ಒಂದು ಸಬ್ಜೆಕ್ಟ್ ಅಥವಾ ವಿಷಯ ಬ್ಯಾಕ್ಲಾಗ್ ಆಗಿ ತಾವು ಏನ್ ಮಾಡಿರ್ತೀರಪ್ಪ ಅಂತಂದ್ರೆ ಆರನೇ ಸೆಮಿಸ್ಟರ್ ತಮ್ಮೆಲ್ಲ ವಿಷಯಗಳನ್ನ ಪಾಸು ಮಾಡ್ಕೊಂಡಿದ್ರಪ್ಪ ಅಂತಂದ್ರೆ ಅವರು ಈ ಒಂದು ಹಿಂದೆ ಎರಡನೇ ಸೆಮಿಸ್ಟರ್ ಬ್ಯಾಕ್ಲಾಗ್ ಉಳಿದಿತ್ತು ಅಂತಂದ್ರೆ ಆ ಒಂದು ಎರಡನೇ ಸೆಮಿಸ್ಟರ್ ಮತ್ತು ಆರನೇ ಸೆಮಿಸ್ಟರ್ ಎರಡೂ ಒಂದು ಅಂಕಪಟ್ಟಿಗಳನ್ನ, ಅಂತರ್ಜಾಲದ ಅಂಕಪಟ್ಟಿಗಳನ್ನ ಅದಕ್ಕೆ ಲಗತ್ತಿಸಿದ್ದೀನಿ. ಆದ್ದರಿಂದ ಅದಕ್ಕಾಗಿ ನಾನು ಈ ಒಂದು ಅಫಿಡವಿಟ್ ಅನ್ನ ಕೊಡ್ತಾ ಇದ್ದೀನಿ ಅಂತೇಳಿ ಒಂದು ಹಂಡ್ರೆಡ್ ರುಪೀಸ್ ಒಂದು ಬಾಂಡನ್ನ ತಾವು ನೀಡಬೇಕಾಗುತ್ತೆ. ಅದರ ಜೊತೆಗೆ ತಾವು ಒಂದು ಆಧಾರ್ ಕಾರ್ಡನ್ನು ಕೂಡ ನೀಡಬೇಕಾಗುತ್ತೆ. ಅದರ ಜೊತೆಯಲ್ಲಿ ಅಲ್ಲಿ K S B C cash counter ಹತ್ರ ತಮ್ಗೇನು ಮಾಡ್ತಾರಪ್ಪ ಅಂತಂದ್ರೆ ಮುನ್ನೂರು ರೂಪಾಯಿಗಳನ್ನ ಕೊಟ್ಟರೆ ಅಂತಂತಂದ್ರೆ ತಮಗೆ ಬುಕ್ಲೆಟ್ ಫಾರ್ಮ್ ಕೊಡ್ತಾರೆ. ಆ ಫಾರ್ಮ್ ಅನ್ನ ಕನ್ನಡದಲ್ಲಿರುತ್ತೆ, ತಾವು ಕೊಡ್ಬೋದು. ಅಂದ್ರೆ ಕನ್ನಡ ಅಥವಾ ಇಂಗ್ಲಿಷ್ ಭಾಷೆಯಲ್ಲಿ ಫಿಲ್ ಮಾಡೋದ್ರ ಮುಖಾಂತರ ತಾವು ಆ ಕ್ರಿಮಿನಲ್ ಅಂಡರ್ಟೇಕಿಂಗ್ ಅಂತೇಳಿ ಗ್ರೀನ್ ಶೀಟಲ್ಲಿ ಅಲ್ಲಿ ನಿಮಗೆ ಹೈಕೋರ್ಟ್ ಹತ್ತಿರ ಒಬ್ಬ ಅಡ್ವೊಕೇಟ್ ಕೂತಿರ್ತಾರೆ. ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ನಿಮಗೆ ಅಂಡರ್ಟೇಕಿಂಗ್ ಮೇಲೆ ಅಫಿಡವಿಟ್ ಮಾಡಿ ಅಂಡರ್ಟೇಕಿಂಗ್ ಫಾರ್ಮನ್ನು ಕೊಡ್ತಾರೆ. ಅದನ್ನು ತಾವು ತೊಗೊಂಡು ಹೋಗ್ಬೋದು. ಮತ್ತೆ ಈ ಒಂದು ಬಾಂಡ್ಗಳನ್ನ ತೆಗೆದುಕೊಂಡು ಹೋಗ್ಬೇಕಪ್ಪ ಅಂತಂದ್ರೆ ತಾವು ಅಲ್ಲಿ ಹತ್ತಿರದ ಒಂದು ಗೇಟ್ ನಂಬರ್ ಫೈವ್ ಅಂದ್ರೆ ಹೈಕೋರ್ಟ್ನ ಹತ್ತಿರ ಗೇಟ್ ನಂಬರ್ ಫೈವ್ ಇದೆಯಲ್ಲ, ಆ ಗೇಟ್ ನಂಬರ್ ಫೈವ್ ಹತ್ರ ಹೋದ್ರಪ್ಪ ಅಂತಂದ್ರೆ ತಮಗೆ ಈ ಒಂದು ಎರಡು ಬಾಂಡ್ಗಳು ಸಿಗ್ತವೆ. ಈ ಬಾಂಡನ್ನು ತೆಗೆದುಕೊಂಡು ಹೋಗ್ಬೇಕಪ್ಪ ಅಂತಂದ್ರೆ ಫಸ್ಟ್ ಪಾರ್ಟಿ ತಾವೇ ಆಗಿರ್ತೀರಿ, ಅಂದ್ರೆ ಕ್ಯಾಂಡಿಡೇಟ್ ನೇಮು, ಎರಡನೇ party K S B C ಅಂತೇಳಿ ಮಾಡಬೇಕು. ಇನ್ನೊಂದು ಮುಖ್ಯವಾದ ಮಾಹಿತಿ ವೀಕ್ಷಕರೇ, ಈ ಡಿ ಡಿಯನ್ನು ತೆಗೆಸ್ಬೇಕಾದ್ರೆ ಯಾರ ಹೆಸರಲ್ಲಿ ತೆಗೆಸ್ಬೇಕಪ್ಪ ಅಂತಂದ್ರೆ K S B C enrolment account ಅಂತೇಳಿ ತಾವು ಆ ಒಂದು Karnataka State Bar Council enrolment account ಮೇಲೆ ತಾವು ಡಿ ಡಿಯನ್ನು ತೆಗೆಸ್ಬೇಕಾಗುತ್ತೆ.
ಇದಿಷ್ಟು ದಾಖಲೆಗಳ ಕುರಿತಾದ ಮಾಹಿತಿ. ಈ ಒಂದು ಎಲ್ಲ ದಾಖಲೆಗಳನ್ನು ವೆರಿಫೈ ಮಾಡಿಸಿ ತಾವು ವಾಪಸ್ ಬಂದು ಆ ಡಿ ಡಿಗಳನ್ನು ಆ ಒಂದು ಕ್ಯಾಶ್ ಕೌಂಟರ್ ಹೇಳಿದ್ನಲ್ಲ, ಆ ಕ್ಯಾಶ್ ಕೌಂಟರ್ ಹತ್ರ ಕೊಟ್ರಿ ಅಂತಂತಂದರೆ ಅವರು ನಿಮಗೆ ಚಿಕ್ಕದಾದೊಂದು ರಿಸಿಪ್ಟನ್ನು ಕೊಡ್ತಾರೆ. ಅದನ್ನು ತೆಗೆದುಕೊಂಡು ಬಂದ್ರಪ್ಪ ಅಂತಂದರೆ ನಿಮಗೆ ಎನ್ರೋಲ್ಮೆಂಟ್ ಸರ್ಟಿಫಿಕೇಟ್ ಯಾವಾಗ ಇಶ್ಯೂ ಮಾಡಲಾಗಿರುತ್ತೆ ಅಂತೇಳಿ ಅವ್ರು ಹೇಳಿ ನಿಮಗೆ ಕಳಿಸ್ತಾರೆ. ಇದಿಷ್ಟು ಎನ್ರೋಲ್ಮೆಂಟ್ ಕುರಿತಾದ ಸಂಪೂರ್ಣ ಮಾಹಿತಿ ವೀಕ್ಷಕರೇ. ಇದು ತಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದರ ಇತರೆ ಯಾವುದೇ ಒಂದು ತಮಗೆ ಮಾಹಿತಿ ಬೇಕಾಗಿದ್ದಲ್ಲಿ ನನ್ನ ಒಂದು ಮೇಲ್ ಐ ಡಿಯನ್ನು ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಆ ಮೇಲ್ ಐ ಡಿಗೆ ಮೇಲ್ ಮಾಡೋದ್ರ ಮುಖಾಂತರ ನನ್ನನ್ನು ಸಂಪರ್ಕಿಸಬಹುದು. ನಮಸ್ಕಾರ.